ಇವತ್ತು ಬಾಡಿ ಮೆಜರ್ಮೆಂಟ್ ತೊಗೊಂಡು ಇವತ್ತು ಬೋಟ್ ನೆಕ್, then ಏನಂದ್ರೆ ಪ್ರಿನ್ಸೆಸ್ ಕಟ್ಟಿಂಗ್ ಎರಡು ಹೇಳತ್ತೀನಿ ಇವತ್ತು. ಇದೇ ರೀತಿ ಬಾಡಿ ಅಳತೆನ ತೊಗೊಳ್ಳೋದು. ಈಗ ನಾನು ಫಸ್ಟ್ ಶೋಲ್ಡರ್ ತೊಗೊಳ್ತೀನಿ. ಶೋಲ್ಡರ್ ಕರೆಕ್ಟಾಗಿ 11.5 ಶೋಲ್ಡರ್ ಅದ. ಇನ್ನು ಉದ್ದ ಲೆಂತ್ ನಾನು ಯಾವ ರೀತಿ ತೊಗೊಳತ್ತೀನಿ ನೋಡ್ಕೊಳ್ರಿ. ಲೆಂತ್ ಇದರದ್ದು 13.5 ಅದ. ನೀವು ಈ ರೀತಿ ತೊಗೊಂಡ್ರಿ ಅಂತ ಕರೆಕ್ಟಾಗಿ ಪ್ರಿನ್ಸೆಸ್ ಕಟ್ಟಿಂಗ್ ಅಂತ ಹೇಳ್ತೇನೆ, ಭಾಳ ಚಂದ ಕೂತದ, ಅಷ್ಟು ನೀಟಾಗಿ ಸ್ಟಿಚಿಂಗ್ ಹೇಳ್ಕೊಡ್ತೀನಿ. ಹಂಗೆ ಕಟ್ಟಿಂಗ್ ಫಸ್ಟ್ ಕಲೀರಿ. Then apex point 9.1ಗೆ ಇದೇ ರೀತಿನ ತೊಗೊಂಡು ಹೊಲಿಯೋದು ಹೇಳ್ತೀನಿ. ಇನ್ನು ಅಪೆಕ್ಸಿಂದ ಕೆಳಗಡೆ ಕ್ರಾಸ್ ಬೆಲ್ಟ್ವರೆಗೂ 2 ಇಂಚು. ನಿಮ್ಗೆ ಕ್ರಾಸ್ ಬೆಲ್ಟ್ ಬೇಕು ಅಂದರೆ then full 13, same ಏನು ಬ್ಯಾಕ್ ಸೈಡ್ ಇತ್ತಲ್ಲ, ಇದು ಕೂಡ 13.5 ಬರ್ತದೆ. ಫುಲ್ಲು ಎದೆ ಸುತ್ತಳತೆ 31.5, 31.5. ವೇಸ್ಟ್ ಸೈಜು ಸೊಂಟದ ಸುತ್ತಳತೆ 25.5. ಲಾಸ್ಟ್ ನಾವು ತೊಗೊಳ್ಳೋಂಥದ್ದು ಆರ್ಮ್ ಹೋಲ್ನ ಕಂಕುಳದ ಸುತ್ತಳತೆ. ಜಸ್ಟ್ ಒಂದು ರಫ್ ಹೇಳತ್ತೀನಿ ನಾನು ನಿಮಗೆ. ಇದೇ ರೀತಿ ತೊಗೊಂಡ್ರು ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಇನ್ನು ಆರ್ಮ್ ಹೋಲ್ನ ಸುತ್ತಳತೆ 12.5 ಈ ಡಾಲ್ದು ಬರ್ಲಿಕತ್ತದ. ಆಗಲೇ ಫುಲ್ ಬಸ್ಟ್ ಸೈಜ್ನ ತೊಗೊಂಡಿದ್ವಿ. ಇನ್ನು ಇಲ್ಲಿ ಸೈಜ್ ತೊಗೊಂಡಾಗ ನಮ್ಗೆ 31.5. ಓಕೆ, ಎದೆ ಸುತ್ತಳತೆ ಸಿಕ್ತು, ಫುಲ್ ಬಸ್ಟ್ ಸೈಜ್ ಸಿಕ್ತು. ಇನ್ನು ನೆಕ್ನ ಉದ್ದ 7 ಬರ್ಲಿಕತ್ತದ. ಬಟ್ ಇದು round neck, full deep round ಅದ. ಇನ್ನು ಬ್ಯಾಕ್ ಡೀಪ್ ಇದ್ರದ್ದು ನಾನು ಅಳತೆ ತೊಗೊಂಡಿರೋದು 9ಕ್ಕೆ ಸಿಗ್ಲಿಕತ್ತದ. ನೋಡಿದ್ರಲ್ಲ, ಬ್ಲೌಸಿನ ಫುಲ್ ಲೆಂತ್ 13.5, ಶೋಲ್ಡ್ರ್ 11.5, ಭುಜ ಫುಲ್ ಕಂಪ್ಲೀಟ್ ಆಗಿ ಇದ್ರೊಳಗೆ ಕೊಟ್ಟಿನಿ. ಇದನ್ನ ನೀವು ನೋಟ್ ಡೌನ್ ಕೂಡ ಮಾಡ್ಕೋಬೋದು. ಇಷ್ಟಿಷ್ಟು ಅಳತೆಗೆ ನಾವು ಹೆಂಗೆಂಗೆಲ್ಲ ತೊಗೊಳ್ಬೇಕು ಅನ್ನೋದು ಕಂಪ್ಲೀಟಾಗಿ ಇವತ್ತು ಹೇಳ್ಕೊಡ್ತೀನಿ. ಬರೀ ತಡ ಮಾಡೋದು ಬೇಡ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಈಗ ಫಸ್ಟ್ ಏನಪ್ಪ ಅಂತಂದ್ರೆ ನಿಮ್ಗೆ ಎಲ್ಲ ಲೀಸ್ಟನ್ನು ಕೊಟ್ಟೇನಿ, ಇದಕ್ಕೆ ನಾನು ಹೆಂಗೆಂಗೆಲ್ಲ ಅಳತೆನ ತೊಗೊಂಡೆ ಬಾಡಿ ಮೆಜರ್ಮೆಂಟ್ ಅಂತ ಹೇಳಿ. ಈಗ ನಾನು ಉದ್ದ ಎಷ್ಟು ತೊಗೊಳ್ತೀನಿ, princess cutting then boat neck complete ಆಗಿರೋ ಫುಲ್ ಪ್ಯಾಕೇಜ್ ವಿಡಿಯೋ ಅಂತಲೇ ಹೇಳ್ಬೋದು ಇವತ್ತಿಂದ. ಇದಕ್ಕೆ ಆರ್ಮ್ ಹೋಲೆಲ್ಲ ಹೆಂಗೆ ತೊಗೊಳೋದ್ರಿ ಅದನ್ನೆಲ್ಲ ಕೇಳಿದ್ರಲ್ಲ, ಇವತ್ತು ಸಾಲ್ವ್ ಮಾಡ್ತೀನಿ ನೋಡ್ರಿ ಬಿಗಿನರ್ಸಿಗೆ. ಓಕೆ, ಸೊಂಟದ ಸುತ್ತಳತೆ ತೊಗೊಂಡಾಗ ಎಷ್ಟು ಬಂದಿತ್ತು? 25.5 ಬಂದಿತ್ತು, 25.5 ಬಂದಿತ್ತು ವೇಸ್ಟ್ ಸೈಜ್. ಸೊ ವೇಸ್ಟ್ ಸೈಜ್ ಈಗ ನಾನು ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಇನ್ನು 1.5 ಇಂಚ್ ಮಾರ್ಜಿನ್ಗೋಸ್ಕರ ಇಟ್ಕೋರಿ. 25ರ 4 ಭಾಗವಾಗಿ ಮಾಡಿದಾಗ 6.2ಕ್ಕೆ ಅಥವಾ 3ಕ್ಕೆ ನೀವು ತೊಗೊಳ್ಬೋದು, 4 ಭಾಗವಾಗಿ ಡಿವೈಡ್ ಮಾಡಿದಾಗ. ಓಕೆ, ಇನ್ನು ಬ್ಲೌಸಿನ ಉದ್ದ ನಾನು 13.5 ಅಂತ ಹೇಳಿದ್ದೆ, 13.5 ಲೆಂತ್ ಬರ್ತದೆ. ಅದಕ್ಕೆ ಕೆಳಗಡೆ ಮಾರ್ಜಿನ್ ಅರ್ಧ ಇಂಚು, ಇನ್ನು ಮೇಲ್ಗಡೆ ಅರ್ಧ ಇಂಚು ಮಾರ್ಜಿನನ್ನು ಕಂಪ್ಲೀಟಾಗಿ ಯಾವುದೇ ಬ್ಲೌಸಿಗಾದರೂ ನೀವು ಬಿಡಲೇಬೇಕು. ಇದು ಸ್ಟಿಚಿಂಗ್ ಒಳಗೆ ನಿಮ್ಗೆ ಒಳಗಡೆ ಹೋಗ್ಬಿಡ್ತೈತಿ. ಭಾಳ ಜನ ಕೇಳಿದ್ರಿ ಬೋಟ್ ನೆಕ್ಕಿಂದ ಹೇಳ್ರಿ ಹೇಳ್ರಿ ಅಂತ ಹೇಳಿ. ಹಾಗಾಗಿ ನಾನು boat neck then princess cutting ಎರಡರದ್ದು ಹೇಳ್ಕೊಡತ್ತೀನಿ ಇವತ್ತು. ಯಾವ ರೀತಿ ಕೌಂಟ್ ಮಾಡ್ಬೇಕಂತಲೂ ಕೇಳಿದ್ರಿ.
ಈಗ 11.5 ಶೋಲ್ಡರ್ ಬಂದಿತ್ತಲ್ಲ, ಅದಕ್ಕೆ ಅರ್ಧ ಭಾಗವಾಗಿ ಮಾಡಿದಾಗ ಎಷ್ಟು ಬರ್ಲಿಕ್ಕತ್ತದ? 5.5, 5.5 ನಮ್ಮ ಅರ್ಧ ಶೋಲ್ಡರ್ ಬರ್ಲಿಕ್ಕತ್ತದ. ಇದನ್ನು ಈಗ ನಾನು ಇದಕ್ಕೆ 1 ಇಂಚ್ ನಾವು ಆ್ಯಡ್ ಮಾಡ್ಕೋಬೇಕಾಕೈತಿ, ಯಾಕಂದ್ರೆ neck back neck full pack ಐತಿ, ಓಪನ್ ಇಲ್ಲ ಬ್ಯಾಕ್ ನೆಕ್. ಇದು ಭಾಳ ಟ್ರೆಂಡ್ ಒಳಗಿರುವಂಥ ಬ್ಲೌಸ್ ಈಗ. ಇನ್ನು ನಾನು ನೆಕ್ನ ಹೆಂಗೆ ತೊಗೊಳ್ತೀನಿ ಹೇಳ್ತೀನಿ ಬರ್ರಿ. ಎದೆ ಸುತ್ತಳತೆ ಇದಕ್ಕೆ 31.5 ಬಂದಿತ್ತು. ಎದೆ ಸುತ್ತಳತೆ ನೀವು 12 ಭಾಗ ಮಾಡಿದಾಗ ನಿಮಗೆ ಇಲ್ಲಿ ನಿಮ್ಮ ನೆಕ್ಕಿನ ಒಂದು ಅಳತೆ ಸಿಗ್ತದೆ ನಿಮ್ಗೆ. ಕರೆಕ್ಟಾಗಿ ಕೇಳ್ಕೊಳ್ರಿ. ವೇಸ್ಟ್ 31.5 ಬಂದಿತ್ತು. ಅದಕ್ಕೆ ನಾನು ಡಿವೈಡೆಡ್ ಬೈ ಏನು ಮಾಡಿದೆ ಅಂದ್ರೆ 12 ಮಾಡೋದು ಅಷ್ಟೆ. ನಿಮ್ಗೆ ಹೆಂಗೆ ಬಂದಿರ್ತದಲ್ಲ ಎದೆ ಸುತ್ತಳತೆ, ಅದನ್ನು ಡಿವೈಡೆಡ್ ಬೈ 12 ಮಾಡಿದ್ರಿ ಅಂದ್ರೆ ನಿಮ್ಗೆ ನೆಕ್ನ ಸುತ್ತಳತೆ, ಸಾರಿ ನೆಕ್ನ ಅಳತೆ ಸಿಗ್ತದೆ. ಟೋಟಲಾಗಿ ನಂಗೆ 2.6 ನೆಕ್ನ ಅಳತೆ ಸಿಕ್ಕಿತ್ತು. ನೆಕ್ಕಿನ ಅಳತೆನೂ ಹೆಂಗೆ ತೊಗೋಬೇಕಂತ ಗೊತ್ತಾಯ್ತು. ಆ್ಯಕ್ಚುಲಿ ನಾನು ಮರ್ತು ಹೋದೆ, ಬ್ಯಾಕ್ ಸೈಡ್ ಉಕ್ಸ್ಬೇಕಾಗಿತ್ತು ಇದಕ್ಕೆ. ಮತ್ತೆಲ್ಲ ಚೇಂಜ್ ಆಗ್ತವೆ, ಮತ್ತೆ ಇನ್ನೊಂದು ಸರಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾಕಂದ್ರೆ ಬ್ಯಾಕ್ ಸೈಡ್ ಉಕ್ಸ್ ಬರ್ತೈತೆ ಅಂದ್ರೆ ಎಕ್ಸ್ಟ್ರಾ ನೀವು ಬ್ಯಾಕ್ ಸೈಡ್ ಬಿಟ್ಕೋಬೇಕಾಕೈತಿ. ನೀವು ಫ್ರಂಟ್ ಬಂದಿತ್ತಂದ್ರೆ ಫ್ರಂಟ್ ಬಿಟ್ಕೋರಿ ಅಷ್ಟೆ. ಇನ್ನು ನೋಡ್ರಿ, ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾನ ನಾನು ತೊಗೊಂಡಿನಿ, ಎದಕ್ಕಂದ್ರೆ ಬ್ಯಾಕ್ ಸೈಡ್ ಉಕ್ಸಿರೋದ್ರಿಂದ. ಈಗ ಇಲ್ಲಿಂದ ಕೌಂಟ್ ಹಿಡಿಬೇಕಾಕೈತಿ. ನಾನು ಎಲ್ಲಿ ಮಾರ್ಕ್ ಹಾಕೇನಿಲ್ಲ ಅಲ್ಲಿಂದ 8 ಇಂಚ್ ಅಂತ ನೀವು ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೊಳ್ರಿ. ಈಗೇನು ಹಾಕತ್ತೇನಿಲ್ಲ, ಕನ್ಫ್ಯೂಸ್ ಆಗಬೇಡ್ರಿ. ಅದು ಕರೆಕ್ಟಾಗಿರೋಂಥ ಮಾರ್ಕ್ ಇನ್ನೊಂದ್ಸಲ ದೊಡ್ಡದಾಗಿ ಹಾಕತ್ತೇನೆ, ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಇಲ್ಲಿಂದ 2.6 ಸಿಕ್ಕಿತ್ತು ನಾನು ನೋಡ್ರಿ, ಇಲ್ಲಿಂದ 2.6 ಅಥವಾ ಸಮಥಿಂಗ್ ನಿಮ್ಗೆ ಎಷ್ಟು ಬೇಕಲ್ಲ ನೆಕ್ ಅಷ್ಟು ನೀವು ಹಾಕ್ಕೊಳ್ಬೋದು. ನೆಕ್ ಅಂದ್ರೆ ನಿಮ್ದು ಎಷ್ಟು ಬಂದಿರ್ತದಲ್ಲ ಅದನ್ನು ಅಕಾರ್ಡಿಂಗ್ ನೀವು ಹಾಕ್ಕೊಳ್ಳೋದು ನೆಕ್ಕನ್ನು. Then ಇನ್ನು ನನ್ನ ಆರ್ಮ್ ಹೋಲ್ ಸೈಜ್ 12.5 ಬಂದಿತ್ತು. ಅದಕ್ಕೆ ಅರ್ಧ ಭಾಗವಾಗಿ ಮಾಡಿದಾಗ 6.2 ಬಂದದ. ಅದನ್ನು ತೊಗೊಳ್ಬೇಕಂದ್ರೆ ಅಲ್ಲಿ ಡೌನ್ ಮಾಡಿ ನಾನು ತೊಗೋಬೇಕು, ಹಾಗಾಗಿ ಡೌನ್ ಮಾಡತ್ತೀನಿ. ಒಂದು ಅರ್ಧ ಇಂಚು ತೊಗೋಬೇಕು, ಯಾಕಂದ್ರೆ ನಿಮ್ಗೆ ಆರ್ಮ್ ಹೋಲ್ ಒಳಗೆ ರಿಂಕಲ್ ಬರಂಗಿಲ್ಲ. ಬೋಟ್ ನೆಕ್ ಒಳಗೆ ಕಂಪಲ್ಸರಿ ಅಂತ ತೊಗೊಳ್ಳೇಬೇಕಿಲ್ಲ ಅಂದ್ರೆ ಫುಲ್ ನಿಮ್ಗೆ ರಿಂಕಲ್ ಬರ್ತಾವೆ. ಈಗೇನು ಡೌನ್ ತೊಗೊಂಡಿವಲ್ಲ ಅಲ್ಲಿಂದ ಕೌಂಟ್ ಮಾಡೋಣ ನಾವು. 6.2ಗೆ ನಾನು ಇಲ್ಲಿ ಮಾರ್ಕ್ನ ಹಾಕೊಳತ್ತೀನಿ. ಓಕೆ, ಕರೆಕ್ಟಾಗಿ ನೋಡ್ಕೊಳ್ರಿ. ನೆಕ್ಕನ್ನು ನಿಮ್ಗೆ ಹೆಂಗೆ ತೊಗೋಬೇಕು ಅಂತ ಹೇಳಿದೆ, ಶೋಲ್ಡರ್ ಕೂಡ ಹೆಂಗೆ ತೊಗೋಬೇಕು ಅಂತ ಹೇಳಿದೆ. ಶೋಲ್ಡರ್ ಎಷ್ಟು ಬಂದಿರ್ತದಲ್ಲ, 7 ಬಂತು ಅಂದ್ರೆ 1 ಇಂಚ್ ಆ್ಯಡ್ ಎಕ್ಸ್ಟ್ರಾ ಮಾಡ್ಕೋರಿ, ಫುಲ್ ಬ್ಯಾಕ್ ಫುಲ್ ಪ್ಯಾಕ್ ಇತ್ತಂದ್ರೆ. ಇನ್ನು ಇಲ್ಲಿ ನಾನು 1 ಇಂಚ್ ತೊಗೊಳ್ತೀನಿ, ಅಥವಾ ನೀವು 1 ಇಂಚಿಗೆ ಒಂದು 2 ಗೆರೆನೂ ಕಡಿಮೆ ತೊಗೋಬೋದು ಆರ್ಮ್ ಹೋಲ್ ರೌಂಡ್ಗೆ, ಯಾಕಂದ್ರೆ ಸೈಜ್ ಬಹಳ ಕಡಿಮೆ ಅದ. ಹಾಗಾಗಿ ಇಲ್ಲಿಂದ ಕರ್ವಿಂಗ್ ಲೈನಲ್ಲಿ ನಾವು ಕರ್ವಿಂಗ್ ಸ್ಕೇಲಿಂದ ಕರ್ವ್ನ ಮಾಡ್ಕೊಳತ್ತೀನಿ. ಓಕೆ, ನೋಡಿದ್ರಲ್ಲ, ಇನ್ನು ನೆಕ್ಕಿಂದು ಮತ್ತು ಇನ್ನು ಶೋಲ್ಡರ್ದು ಕ್ಲಿಯರ್ ಆಯಿತು ಅಂತ ತಿಳ್ಕೊಳ್ತೀನಿ ನಾನು. ನೆಕ್ಸ್ಟ್ ಬರೋದ ನಮ್ಗೆ ಚೆಸ್ಟ್ ಸೈಜ್. ಚೆಸ್ಟ್ ಎಷ್ಟು ಬಂದಿತ್ತು? 31.5. ಅದನ್ನು 4 ಭಾಗವಾಗಿ ಮಾಡಿದಾಗ ನಮಗೆ ಸಿಕ್ಕಿದ್ದು 7ರ ಮೇಲೆ ನೋಡ್ರಿ, 7.5 ಮೇಲೆ 1 ಪಾಯಿಂಟ್ ಸಿಕ್ಕೈತಿ. ಇದನ್ನು ನಾವು ನಮ್ಮ ವೇಸ್ಟ್ ಸೈಜ್, ಸಾರಿ ವೇಸ್ಟ್ ಅಲ್ಲ, ಎದೆ ಸುತ್ತಳತೆ ಇದು ಚೆಸ್ಟ್ ಸೈಜ್. ಈಗ ನೋಡಿರಿ, ಕರೆಕ್ಟಾಗಿ ಬಂದದ ಇಲ್ಲ ಅಂತ ಹೇಳಿ ನಾವು ನೋಡ್ರಿ, 6.5 ಏನಿತ್ತಲ್ಲ ನಮ್ಮ ಒಂದು ಕಂಕುಳದ ಸುತ್ತಳತೆ, ಅಂದ್ರೆ ಅರ್ಧ ಭಾಗ ಮಾಡಿದಾಗ ಪರ್ಫೆಕ್ಟಾಗಿನ ಬಂದದ 6.5ಗೆ. ಇನ್ನು 6.5ಯಿಂದ ಮೇಲ್ಗಡೆ ಮಾರ್ಜಿನ್ ಎಷ್ಟು ಬೇಕು, 2 ಇಂಚ್ ಬೇಕಾದ್ರೆ 2 ಇಂಚ್ ಇಟ್ಕೊಳ್ರಿ, 3 ಇಂಚ್ ಬೇಕಾದ್ರೆ 3 ಇಂಚ್ ತೊಗೊಳ್ಳಿ. ಡೌನ್ ಎಷ್ಟು ತೊಗೊಳತ್ತೇನೆ ನೋಡಿರಿ, ನಮ್ಗೆ ಇಲ್ಲಿ 1.5 ಇಂಚ್ ಅಷ್ಟೇ ತೊಗೊಳ್ಳೋಣ. ಫುಲ್ ಪ್ಯಾಕ್ ಬೇಕಾಗಿರೋದ್ರಿಂದ ನಾನಿಲ್ಲಿ ಬರೀ 1.5 ಇಂಚ್ ಅಷ್ಟೇ ಡೌನ್ ತೊಗೊಳತ್ತೀನಿ. ಶೋಲ್ಡರ್ ಸಿಕ್ಕಿರೋ ಅಳತೆ ನಮ್ಗೆ 11.5. 11.5ನ ಅರ್ಧ ಭಾಗವಾಗಿ ಮಾಡಿದಾಗ 5.5 ಬರ್ಲಿಕತ್ತಿತ್ತು. 5.5ಗೆ ಮತ್ತು ನಾನು 1 ಇಂಚು ಶೋಲ್ಡರ್ನ ಆ್ಯಡ್ ಮಾಡ್ಕೊಂಡೀನಿ. ಯಾಕಂದ್ರೆ ಇದು ಹೈ ನೆಕ್ ಇರೋದ್ರಿಂದ ಫುಲ್ ನೆಕ್ ಪ್ಯಾಕ್ ಐತಿ. ಡೀಪ್ ತೊಗೊಂಡ್ರಿ ಅಂದ್ರೆ ಅದ್ರದ್ದು ಏನು ನಮಗೆ ಬೇಕಾಗಂಗಿಲ್ಲ ಬೋಟ್ ನೆಕ್ನ. ಈ ರೀತಿ ಕೊಡೋದ್ರಿಂದ ನಿಮ್ಗೆ ಆರ್ಮ್ ಹೋಲ್ ಒಳಗೆ ಎಲ್ಲೂ ಟೈಟ್ ಬರೋಂಗಿಲ್ಲ, ಹ್ಯಾಂಡ್ ಆರಾಮಾಗಿ ನೀವು ಮೂಮೆಂಟ್ನ ಮಾಡ್ಬೋದು. ಫುಲ್ ಟೈಟಾಗಿ ಕೊಟ್ಟು ನಮ್ಗೆ ಏನಂದ್ರೆ 7 ಬಂದಿತ್ತಂದ್ರೆ 7ಕ್ಕೆ ಇಟ್ಬಿಡ್ತಾರೆ. ಅವಾಗ ಏನಾಗ್ತೈತಿ, ನಿಮ್ಗೆ ಮುಂದೇನಾದರೂ ಕೈ ಮೂಮೆಂಟ್ ಮಾಡೋಕೆ ಹೋದ್ರಿ ಅಂದ್ರೆ ಕೈ ಮೂಮೆಂಟ ಬರೋಂಗಿಲ್ಲ. ಬ್ಯಾಕ್ ಸೈಡಿಂದ ಕಂಪ್ಲೀಟಾಗಿ ಮುಗೀತು. ಈಗ ಬ್ಯಾಕ್ ಸೈಡಿಂದ ಇಟ್ಟು ಫ್ರಂಟ್ ಹಾಕತ್ತೀನಿ. ಇದನ್ನು ಕರೆಕ್ಟಾಗಿ ನೋಡ್ಕೊಡ್ರಿ, ಭಾಳ ಅಂದ್ರೆ ಭಾಳ ಈಸಿನ ಅದ ಇದನ್ನು. ಉಕ್ಪಟ್ಟಿಗೆ ಅರ್ಧ ಇಂಚು ಜಾಸ್ತಿ ತೊಗೊಂಡಿದ್ವಿ ನೋಡ್ರಿ. ಈಗ ನಾನು ಅದಕ್ಕೆ ಒಳಗಡೆ ಬಟ್ಟೆನ ಹೊರಗಡೆ ಹಾಕ್ಕೊಂಡೇನಿ ಬ್ಯಾಕ್ ಸೈಡಿಂದ. ಇನ್ನು ಕೆಳಗಡೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ, ಯಾಕಂದ್ರೆ ಸ್ಟಿಚಿಂಗ್ ಒಳಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಕರೆಕ್ಟಾಗಿ ಈಕ್ವಲ್ ಆಗಿ ಮಾಡ್ಕೋಬೋದು ಕಟ್ ಮಾಡಿ. ಆಮೇಲೆ ಫ್ರಂಟು ಬ್ಯಾಕು ಎರಡೂ ಸಮವಾಗಿ ಬರಬೇಕು, ಬಟ್ ಸ್ಟಿಚಿಂಗ್ ಒಳಗೆ ಏನೋ ಸ್ವಲ್ಪ ಹೋಗ್ಬೋದು ಅಂತ ಹೇಳಿ ಮುಂದಿಂದ ನಾನು 1 ಇಂಚು ಜಾಸ್ತಿ ತೊಗೋತೀನಿ. ಇನ್ನು ಆರ್ಮ್ ಹೋಲ್ ಏನದಲ್ಲ ಸೇಮ್ ಅದ ಸೈಜ್ಗೆ ತೊಗೊಳ್ಳೋಣಂತ, ಅದು ಹೆಂಗದ ಅಲ್ಲ ಹಂಗೆ ಈಗ ನಾನು ಮಾರ್ಕ್ನ ಹಾಕ್ಕೊಳ್ತೀನಿ. ಅದ್ರಾಗ ಏನು ಚೇಂಜಸ್ ಇಲ್ಲ. ಇನ್ನು ಮ್ಯಾಕ್ ಚೇಂಜ್ ಮಾಡ್ತೀನಿ ನೋಡಿರಿ. ಈಗ ಶೋಲ್ಡರಿಂದ ಕೆಳಗಡೆ ಡೌನ್ ಮಾಡಿದಾಗ ಅರ್ಧ ಭಾಗವಾಗಿ ಮಾಡಿದಾಗ ಬಂದಿದ್ದು 3 ಇಂಚು. ಇನ್ನು ಇಲ್ಲಿ ಒಳಗಡೆ ಅರ್ಧ ಇಂಚು ಒಳಗಡೆ ತೊಗೋಬೇಕು. ಇನ್ನು ಸ್ಕೇಲಿಂದ ಸ್ಟ್ರೇಟ್ ಹಾಕೋರಿ. ಇನ್ನು ಕೆಳಗಡೆ ಕರ್ವಿಂಗ್ ಹೆಲ್ಪಿಂದ ನೀವು ಕರ್ವನ್ನ ಮಾಡ್ಕೊಂಡ್ರಿ ಅಂದ್ರೆ ಕರ್ವಿಂಗ್ ಕರೆಕ್ಟಾಗಿ ಬರ್ತದೆ ಇದರಿಂದ. ಓಕೆ, ನಮ್ಗೆ ನೋಡಿರಿ ಈಗ ಇಲ್ಲಿ ಏನು ಫಿಟ್ಟಿಂಗ್ ಲೈನ್ ಅದ ಎಲ್ಲ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಆ 1 ಇಂಚ್ ಎಕ್ಸ್ಟ್ರಾ ಯಾಕಂತ ಹೇಳಿ ಆಮೇಲೆ ಹೇಳ್ತೀನಿ ನಾನು. ಇನ್ನು ಅಪೆಕ್ಸ್ ಪಾಯಿಂಟ್ ಬಂದಿದ್ದು ಆಗಲೇ 9 ಇಂಚಿಗೆ, ಅದು ಅಪೆಕ್ಸ್ ಪಾಯಿಂಟ್ಗೆ ನಾನು ಇಲ್ಲಿ ಪಾಯಿಂಟ್ಸ್ ಏನು ಬರ್ತಾವಲ್ಲ ಎರಡು ಸೈಡ್ ಕರೆಕ್ಟಾಗಿ ಬಂದಿತ್ತು 9ಕ್ಕೆ ಮೇಲಿಂದ, ಅದಕ್ಕೆ ನಾನಿಲ್ಲಿ ಹಾಕೊಳತ್ತೇನೆ ಮಾರ್ಕ್. ಇನ್ನು ಅಪೆಕ್ಸ್ ಟು ಅಪೆಕ್ಸ್, ಒಂದು ಅಪೆಕ್ಸಿಂದ ಇನ್ನೊಂದು ಅಪೆಕ್ಸ್ ಡಿಸ್ಟೆನ್ಸ್ ಇರೋದು 8ಕ್ಕೆ. ಅದನ್ನು ನಾನು 4ಕ್ಕೆ 4 ಆಲ್ಮೋಸ್ಟ್ ಆಗಿ ಎಲ್ಲರಿಗೂ ಇಷ್ಟ ಬರ್ತೈತಿ. ಒಬ್ಬೊಬ್ರು ಸ್ವಲ್ಪ ಹೆವಿ ಬಸ್ಟಿದೆ ಜಾಸ್ತಿ. ಇನ್ನು ಕೆಳಗಡೆಯಿಂದ 1 ಇಂಚ್ ಮೇಲೆ ತೊಗೊಳ್ರಿ, ಅವಾಗ ಫಿಟ್ಟಿಂಗ್ ನೀಟಾಗಿ ಕೂಡ್ತದೆ. ಓಕೆ, ಇಲ್ಲಿಂದ 3.5 ತೊಗೊಳ್ತೀನಿ, ಮೇಲ್ಗಡೆ 4 ತೊಗೊಂಡಿದ್ದೆ. ಇನ್ನು ಇಲ್ಲಿಂದ 2 ಇಂಚು. ಈ ಒಂದು ಪ್ರಿನ್ಸಸ್ ಕಟ್ಟಿಂಗ್ ಭಾಳ ಅಂದ್ರೆ ಭಾಳ ಪ್ರೊಫೆಷ್ನಲ್ ಆಗಿರುವಂಥ ಕಟ್ಟಿಂಗ್ ಅಂತಲೇ ಹೇಳ್ಬೋದು. ಇಲ್ಲಿಂದ 2 ಇಂಚು. ಹೆವಿ ಬಸ್ಟ್ ಇತ್ತು, ಒಬ್ಬೊಬ್ರಿಗೆ ಫಿಟ್ಟಿಂಗ್ ಕರೆಕ್ಟ್ ಕುಂದ್ರಂಗಿಲ್ಲ ಅಂದ್ರೆ ಇದೇನು ಫಿಟ್ಟಿಂಗ್ ಅದ ಅಲ್ಲ ಸೂಪರಾಗಿ ಕೊಡ್ತದೆ. ಆ್ಯಕ್ಚುಲಿ ಟ್ರೈ ಮಾಡಿ ನೋಡಿರಿ, ಭಾಳ ಈಸಿ ಅದ. ಒಂದೆರಡು ಸಲ ಕಟ್ ಮಾಡಿದ್ರೆ ಗೊತ್ತಾಗ್ಬಿಡ್ತದೆ. ಇಲ್ಲಿಂದ 2 ಇಂಚು ಸೇಮ್.
ಇವಾಗ ನೋಡ್ರಿ, ನಿಮ್ಗೆ ಟ್ವಿಸ್ಟ್ ಸಿಗೋದಿಲ್ಲ. ಏನಪ್ಪ ಅಂದ್ರೆ ನಮ್ಗೆ ಯಾವ ರೀತಿ ಕರ್ವ್ ಮಾಡ್ಕೋಬೇಕಾ ಹೇಳ್ತೇನೆ. ಇಲ್ಲಿ ನಾನು ಕರೆಕ್ಟಾಗಿ ಮಿಡ್ ಪಾಯಿಂಟ್ ತೆಗೆದು ಈ ಒಂದು ಇಲ್ಲೇನೆಲ್ಲ ಪಾಯಿಂಟ್ಸ್ ನಾನು ನಿಮ್ಗೆ ಹೇಳೇನಿಲ್ಲ, ಅದಕ್ಕೆ ಕರೆಕ್ಟಾಗಿ ಸೇರ್ಬೇಕಷ್ಟೆ. ಈಗ ಈ ಪಾಯಿಂಟಿಂದ ಮಿಡ್ಲ್ ಪಾಯಿಂಟು ಇನ್ನು ಎಂಡಿಗೆ ನೋಡಿರಿ ಹೇಳ್ತೀನಿ. ಎಸ್, ಇಲ್ಲಿಂದ ಹಿಡಿದು ಈ ರೀತಿ ಕರ್ವಿಂಗ್ ನೀವು ಸ್ಕೇಲ್ ತೊಗೊಂಡ್ರಿ ಅಂದ್ರೆ ಕರೆಕ್ಟಾಗಿ ಶೇಪ್ ಬರ್ತದೆ. ಓಕೆ, ನಾವು ಕೈಲಿ ಹಾಕಕ್ಕೆ ಹೋದ್ವಿ ಅಂದ್ರೆ ಸರಿಯಾಗಿ ಬರೋಂಗೇ ಇಲ್ಲ. ಹಾಗಾಗಿ ನಾನು ಕರ್ವಿಂಗ್ ಸ್ಕೇಲ್ನ ಯೂಸ್ ಮಾಡ್ಕೋತೀನಿ ಕಪ್ಸ್ ಹಾಕ್ಲಿಕ್ಕೂ ಕೂಡ, ಕಪ್ಸಿನ ಮಾರ್ಕ್ ಹಾಕಕ್ಕೆ. ಸ್ವಲ್ಪ ಕಷ್ಟ ಅನ್ಬೋದು, ಬಟ್ ಪ್ರೊಫೆಷ್ನಲ್ ಆಗಿ ಕಟ್ಟಿಂಗ್ ನೀವು ಕಲಿಬೇಕು ಅಂದ್ರೆ ಇದು ಭಾಳ ಅಂದ್ರೆ ಭಾಳ ಚಂದ ಕೊಡ್ತೈತಿ. Then ಇನ್ನೊಂದು ಅರ್ಧ ಇಂಚಿಗೆ ನಾನು ಮತ್ತು ಮೇಲೆ ಮಾರ್ಕ್ನ ಹಾಕ್ಕೊಳ್ತೀನಿ. ಇಷ್ಟು ಕಟ್ಟಿಂಗ್ ಒಳಗೆ ಹೋಗ್ಬಿಡ್ತದೆ. ಈಗ ನೋಡಿರಿ, ನಾನು ಇದನ್ನು ಕಟ್ಟಿಂಗ್ನು ಮಾಡಿ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಬಾಕಿ ಇದೆ, ಕಂಪ್ಲೀಟಾಗಿ ನೋಡ್ಕೋರಿ. ಈಗ ಇಲ್ಲಿಂದ ನಾವು ಅದನ್ನು ಮೇಲಿವರೆಗೂ ಒಂದು ಮಾರ್ಕ್ನ ಹಾಕ್ಕೊಳ್ತೀನಿ, ಅದು ಕಟ್ಟಿಂಗ್ ಒಳಗನ ಹೋಗ್ಬಿಡ್ತದೆ. ಓಕೆ, ಇನ್ನು ನಮ್ಗೆ ನೆಕ್ನ ಹೈಟ್ ನಿಮ್ಗೆ ಎಷ್ಟು ಅಕಾರ್ಡಿಂಗ್ ಬೇಕಲ್ಲ, ಇದು ಆ್ಯಕ್ಚುಲಿ ಭಾಳ ಟ್ರೆಂಡ್ ಒಳಗಿರುವಂಥ ಬ್ಲೌಸ್ ಅಂತಲೇ ಹೇಳ್ಬೋದು. 5 ಇಂಚು 5 ಇಂಚ್ಗೆ ನಾನು ನೆಕ್ನ ತೊಗೊಂಡಿರೋದು. ಇನ್ನು ನೀವು ಡೀಪ್ ಬೇಕಂದ್ರೆ ತೊಗೋಬೋದು. ಶೋಲ್ಡರ್ ಎಲ್ಲಿಗದಲ್ಲ ಅಲ್ಲಿ ನೋಡಿಕೊಂಡು ನೀವು ಸೇಮ್ ಇರಬೇಕು ಶೋಲ್ಡರ್ ಬ್ಯಾಕ್ ಸೈಡಿಂದ ಮತ್ತು ಫ್ರಂಟ್ ಸೈಡಿಂದ ಈ ಕಟ್ಟಿಂಗಿಗೆ. ಓಕೆ, ಈಗ ಕರೆಕ್ಟಾಗಿ ಬಂದದ. ಜೋಡಿಸಿ ಜೋಡಿಸಿನ ಕಂಪ್ಲೀಟಾಗಿ ನಾನು ನೋಡ್ಕೋತಾನೆ ಹೋಗ್ತೇನೆ ಸ್ಟೆಪ್ ವೈಸ್. ಅದನ್ನು ಒಂದೇ ಸರಿ ಎಲ್ಲ ಕುಡಿಯೋ ಸರಿ ಅಂತೇಳಿ ನಾವು ಕಟಿಂಗ್ ಮಾಡೋಕೆ ಹೋದ್ವಿ ಅಂದ್ರೆ ಯಾವುದು ಯಾವುದು ಜೋಡಿಸ್ಲಿಕ್ಕೆ ಹೋದ್ರೆ ಬರೋಂಗಿಲ್ಲ. ಇನ್ನು ಮೇಲಿಂದ 3.5 ಇಂಚು, ಇನ್ನು ಇಲ್ಲಿಂದ 1 ಇಂಚು. ಇದು ಡಿಸೈನ್ ಮಾಡ್ತೇನೆ, ಇಲ್ಲಿ ಪ್ಯಾಟರ್ನ ತೊಗೊಳತ್ತೇನೆ ನಾನು. ಆ ಪ್ಯಾಟರ್ನ್ಗೆ ಫಸ್ಟ್ ಶೋಲ್ಡರಿಂದ ಒಂದು ಸ್ಟ್ರೇಟ್ ಲೈನು. ಇದು ನಿಮ್ಮ ಆಪ್ಷನಲ್, ನಿಮ್ಗೆ ಬೇಕಂದ್ರೆ ಮಾಡ್ಕೋಬೋದು, ಇಲ್ಲಾಂದ್ರೆ ಹಿಂಗೆ ನೀವು ಈ ಥರ ಶೇಪ್ ಕೊಟ್ಟು ಡಿಸೈನ್ನ ಮಾಡ್ಕೋಬೋದು. ಇಲ್ಲ ಅದಕ್ಕೆ ಸ್ವಲ್ಪ ಏನಾದರೂ ನಮ್ಗೆ ಕರ್ವಿಂಗ್ ಎಲ್ಲ ಬೇಕು ಅಂದ್ರೆ ಇಲ್ಲಿಂದ ಒಂದೊಂದು 1.5 ಇಂಚು ಎಷ್ಟು ಉಳಿತದ ಅಷ್ಟು ನೋಡಿಕೊಂಡು 3 ಕರ್ವಿಂಗ್ ಬಂದ್ವು ಇಲ್ಲಿ. ಅದಕ್ಕೆ ಅಷ್ಟಷ್ಟು ಬರ್ತಾವೆ ಅಷ್ಟಷ್ಟು ನೋಡಿಕೊಂಡು 1.5 ಇಂಚು 1.5 ಇಂಚಿಗೆ ಈ ರೀತಿ ಕರ್ವಿಂಗನ್ನು ಕೊಟ್ಟೀನಿ. ಹಿಂಗೆ ಬೇಕಂದ್ರೆ ಹಿಂಗೂ ಮಾಡ್ಕೋಬೋದು. ಈ ಕಟಿಂಗ್ ಮಾಡಿನೂ ತೋರ್ಸಾತೆ ನೋಡಿರಿ. ಫ್ರಂಟದ್ದು ಪ್ರಿನ್ಸಸ್ ಕಟ್ಟಿಂಗ್, then ಇದು ಇವಾಗ ಟ್ರೆಂಡ್ ಒಳಗಿರುವಂಥ ಬ್ಲೌಸು. ಇನ್ನು ಇಲ್ಲಿಂದ ವೇಸ್ಟ್ ಸೈಜ್ 6.2, ಮತ್ತು ಇಲ್ಲೇನು ಬಿಟ್ಟೇವಲ್ಲ ಬಾಕ್ಸ್ 2 ಇಂಚ್, ಇದಕ್ಕೆ ಇಲ್ಲಿ ಇದಕ್ಕೆ 2 ಇಂಚ್, then margin ಮತ್ತು 2 ಇಂಚಿಗೆ ಕರೆಕ್ಟ್ 1 ಇಂಚು ಬೇಕಂದ್ರೆ 1 ಇಂಚ್ ಹಾಕೋರಿ, 2 ಇಂಚ್ ಬೇಕಾದ್ರೆ 2 ಇಂಚ್ ಹಾಕೋರಿ ಮಾರ್ಜಿನ್. ಈಗ ನೋಡಿರಿ, ಇಲ್ಲಿಂದ 1 ಇಂಚ್ ಯಾಕಂದ್ರೆ ಇದ್ರ ಕಟಿಂಗ್ ಒಳಗೆ ಅರ್ಧ ಇಂಚ್ ಹೋಗ್ಬಿಡ್ತದೆ, ಹಾಗಾಗಿ ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. ಇಲ್ಲಿಂದ ವೇಸ್ಟ್ ಸೈಜ್ ತಲೆಯಲ್ಲಿ ಇರಲಿ, ವೇಸ್ಟ್ ಸೈಜು 6.2ಗೆ, then 2 ಇಂಚು ನಮ್ಗೆ ಈಗೇನು ಕಪ್ಸಿಗೆ ಹೋಗಿತ್ತಲ್ಲ ಆ 2 ಇಂಚಲ್ಲಿ ಹೋಗ್ತದೆ. Then margin 1.5 ಇಂಚಿಗೆ. ಓಕೆ, ಇದನ್ನು ಈಗ ಕಟಿಂಗ್ ಮಾಡ್ಲಿಕ್ಕತ್ತೀನಿ. 1 ಇಂಚ್ ಏನಾದರೂ ನಿಮಗೆ ಎಕ್ಸ್ಟ್ರಾ ಆಯಿತು ಅಂದ್ರೆ ಅದನ್ನ ಕಟಿಂಗ್ ಮಾಡ್ಕೋಬೇಕಾಕೈತೆ, ಅದೇನು ಅವಶ್ಯಕತೆ ಇರಲ್ಲ ನಮ್ಗೆ. ಇಲ್ಲಿ ನಾನು ಲೈಟಾಗಿ ಶೇಪ್ನ 1 ಇಂಚಿಗೆ ಶೇಪ್ ಕೊಡ್ತೀನಿ. ಈಗ ನೋಡಿ ಕಟಿಂಗ್ ಹೆಂಗೆ ಮಾಡತ್ತೇನೆ ನಾನು. ಇಲ್ಲಿಂದ ಸ್ವಲ್ಪ ರೌಂಡಾಗಿ ತೊಗೋರಿ. ಓಕೆ, ಈಗ ಇದನ್ನು ಕಟ್ ಮಾಡಿ ಬಿಡ್ತೇನೆ ನಾನು. ನೋಡಿದ್ರಲ್ಲ ಪ್ರಿನ್ಸಸ್ ಕಟ್ಟಿಂಗ್, ಇದು ಪ್ರೊಫೆಷ್ನಲ್ ಸ್ಟೈಲ್ ಒಳಗೆ ನಾನು ಇವತ್ತು ನಿಮ್ಗೆ ಹೇಳ್ಕೊಟ್ಟಿರೋದು. ಒಂದು 3 ಥರ ನಾನು ನಿಮ್ಗೆ ಪ್ರಿನ್ಸಸ್ ಕಟ್ಟಿಂಗನ್ನು ಹೇಳ್ಕೊಟ್ಟೇನಿ. ಈ ರೀತಿ ಸ್ಟಿಚ್ ಮಾಡಿದಾಗ ಬರಬೇಕಿದು. ಓಕೆ, ಈ ಟ್ರೆಂಡಿ ಬ್ಲೌಸ್ ಭಾಳ ಕೇಳಾತಿದ್ರಿ ಅಂತ ಹೇಳಿ ನಾನು ಇವತ್ತು ಹಾಕಿದ್ದೆ. ಇನ್ನು ನೆಕ್ಸ್ಟ್ ನಾನು ಸ್ಟಿಚಿಂಗ್ನು ಹಾಕ್ತೇನೆ, ಸ್ಟಿಚಿಂಗ್ ವಿಡಿಯೋನ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡಿರಿ, ನಾನು ಕ್ಯಾನ್ವಾಸ್ ಹಾಕಿ ಇದನ್ನು ಕ್ಯಾನ್ವಾಸ್ ಹೆಂಗೆ ತೊಗೊಳ್ಳೋದು, ಅದನ್ನ ಎಷ್ಟೆಷ್ಟು ಇಂಚಿಗೆ ನಾವು ಕಟ್ ಮಾಡ್ಕೊಳ್ಳೋದು, ಪಿನ್ ಟು ಪಿನ್ ಸ್ಟಿಚಿಂಗ್ ಒಳಗೆ ಹೇಳ್ಕೊಡ್ತೀನಿ. ಕ್ಯಾನ್ವಾಸ್ ಹಾಕಕ್ಕೆ ಬರೋಂಗಿಲ್ಲ. ಓಕೆ, ಅದಕ್ಕೆ ನಾವು ಡೌನಿಗೆ ಎಷ್ಟು ಇಂಚ್ ತೊಗೊಳ್ಬೇಕು, ಕ್ಯಾನ್ವಾಸ್ ಅಟ್ಯಾಚ್ಮೆಂಟ್ ಮಾಡುವಾಗ ಏನಾದರೂ ಯೂಸ್ಫುಲ್ ಟಿಪ್ಸ್ಗಳು ಏನು. ಈಗ ನೋಡ್ರಿ ನಾನು ಹೆಂಗೆ ಹಾಕತ್ತೀನಿ. ಹಿಂಗೆ ಕಚ್ನ ಕೊಟ್ಕೋತೇವೆ ಇದು ಕ್ಯಾನ್ವಾಸ್ ಹಾಕಿದ ಮೇಲೆ. Then canvas ಹಾಕಿ ನಾವು ಕಚ್ನ ಕೊಟ್ಕೊಂಡ ಮೇಲೆ ಏನು ಮಾಡೋದು ನೆಕ್ಸ್ಟ್, ಹಿಂಗೆ ತೊಗೊಂಡು ಸ್ಟಿಚ್ ಮಾಡಿಬಿಟ್ವಿ ಅಂದರೆ ಎನರ್ಜಿನೂ ಏನಂದ್ರೆ ಬಹಳ ಕರೆಕ್ಟಾಗಿ ಕುಂದ್ರಂಗಿಲ್ಲ, ನೀಟ್ ಅನ್ಸಂಗಿಲ್ಲ ಅಂದಾಗ ನಾನು ಈ ರೀತಿ ಐರನ್ನ ಮಾಡ್ಕೋತೀವಿ. ಈ ಐರನ್ನು ಫುಲ್ ಇದ್ರದ್ದು ಕಟ್ಟಿಂಗ್ ಗಿಟ್ಟಿಂಗ್ ಏನು ಎರಡು ಜಾಯಿಂಟ್ ಮಾಡೋದು ಹೆಂಗೆ, ಇದನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಕೂಡ್ಸೋದು ಹೆಂಗೆ. ಸೊ ಇದು ಈ ಒಂದು ವೀಡಿಯೋಗೆ ನೀವು ನಾಳೆ ವೇಟ್ ಮಾಡ್ತೀರಿ ಅಂತ ತಿಳ್ಕೊಳ್ತೀನಿ. ನೋಡಿ, ಸ್ಟಿಚ್ ಆದಮೇಲೆ ಇದು ಎಷ್ಟು ಚಂದ ಆಗ್ಯದ ಅಂದ್ರೆ ಪರ್ಫೆಕ್ಟ್ ಆಗಿರೋಂಥ ಬ್ಲೌಸ್, ಸೂಪರ್ ಆಗಿರೋಂಥ ಬ್ಲೌಸ್. ನಿಮಗೂ ಕಲಿಬೇಕನ್ನೋದು ಇಷ್ಟ ಅದ ಅಂದ್ರೆ ಸೊ ಕಮೆಂಟ್ ಒಳಗೆ ತಿಳಿಸ್ರಿ. ಇದ್ರ ಸೈಜ್ ತೊಗೊಂಡೆ ನಾನು ಮಾಡಿದ್ದೆ. ಬ್ಯಾಕ್ ಸೈಡ್ ಈ ರೀತಿ ನಾನು ಡಿಸೈನನ್ನು ಕೊಟ್ಟೇನಿ. ಲೈಕ್ ಮಾಡೋದನ್ನು ವೀಡಿಯೋಗೆ ಮರಿಬೇಡ್ರಿ. ಸೊ ನೆಕ್ಸ್ಟ್ ವೀಡಿಯೋ ಒಳಗೆ ಸ್ಟಿಚಿಂಗ್ ಒಳಗೆ ಮತ್ತೆ ನಾವು ಮೀಟ್ ಆಗೋಣ. ಬಾಯ್.